ಗಂಗಾವತಿ ನಗರದ ಹಿರೇಜಂತಕಲ್ ವಿರೂಪಾಪುರ ಆರ್ಯವೈಶ್ಯ ಸಮಾಜ ಮತ್ತು ನವಬೃಂದಾವನ ಭಜನಾ ಮಂಡಳಿ ನೇತೃತ್ವದಲ್ಲಿ ರವಿವಾರದಂದು ಮೂರನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ರೈತ ಶರಣಪ್ಪ ಎಂಬ ವ್ಯಕ್ತಿ 25 ಕೆಜಿ ಅಕ್ಕಿಯನ್ನ ತೊಂಡೆಹಾಳ ಗ್ರಾಮದಿಂದ ತಲೆ ಮೇಲೆ ಹೊತ್ತು ಕನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆಗಮಿಸಿ ಪಾದಯಾತ್ರೆ ಮೂಲಕ ಮಂತ್ರಾಲಯಕ್ಕೆ ಮುಂದಾಗಿರುವುದು ಆ ರೈತನಲ್ಲಿರುವ ರಾಯರ ಭಕ್ತಿ ವಿಶೇಷವಾಗಿ ಕಂಡುಬಂತು. ಬೆಳಗ್ಗೆ ಕನಿಕಾ ಪರಮೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ ಮಾತನಾಡಿ, ರಾಯರ ಅನುಗ್ರಹದಿಂದ ಮೂರನೇ ವರ್ಷದ ಮಂತ್ರಾಲಯದ ಪಾದಯಾತ್ರೆ ಸಮಾಜದ ಸರ್ವ ಭಕ್ತರ ಸಹಕಾರದ ಮೇರೆಗೆ ಆಯೋಜಿಸಲಾಗಿದ್ದು, ಭಕ್ತಾದಿಗಳು ಏಕಾಗ್ರತೆಯಾಗಿ ರಾಯರ ಸ್ಮರಣೆಯಾಗಿ ತಮ್ಮ ಇಷ್ಟಾರ್ಥ ಸಂಕಲ್ಪಕ್ಕೆ ಮುಂದಾಗಬೇಕೆಂದು ಕರೆ ನೀಡಿದರು. ಹಾಗೆ ರಾಜ್ಯದಲ್ಲಿ ಮಳೆ, ಬೆಳೆ, ಸುಖ, ಶಾಂತಿ, ಸಮೃದ್ಧಿ, ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ, ದಮ್ಮೂರು ರಾಜ್ಕುಮಾರ್, ಆನೆಗುಂದಿ ಗೋಪಾಲ ಶ್ರೇಷ್ಠಿ, ಜಿಆರ್ಎಸ್ ಸತ್ಯನಾರಾಯಣ್, ಅಣವಾಳ ಚಂದ್ರಶೇಖರ್ ಶ್ರೇಷ್ಠಿ, ಲಿಂಗಪ್ಪ ಜನಾದ್ರಿ, ಪ್ರಹ್ಲಾದ್ ಬನ್ನೂರ್, ದಮ್ಮೂರ್ ಸುರೇಶ್, ದರೋಜಿ ವೆಂಕಟೇಶ್, ದರೋಜಿ ಮಲ್ಲಿಕಾರ್ಜುನ್, ಈಶ್ವರ್ ಶ್ರೇಷ್ಠಿ, ಜಗದೀಶ್ ಶ್ರೇಷ್ಠಿ, ಟಿ ಗಂಗಾಧರ್, ಮುರಳಿ ಕಂಪ್ಲಿ ಸೇರಿದಂತೆ ನವಬೃಂದಾವನ ಭಜನಾ ಮಂಡಳಿಯ ಅಧ್ಯಕ್ಷರಾದ ದರೋಜಿ ನರಸಿಂಹ ಶ್ರೇಷ್ಠಿ ಮತ್ತು ಭಜನಾ ಮಂಡಳಿಯ ಸದಸ್ಯರು ಹಾಗೂ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ದಮ್ಮೂರು ರುಕ್ಮಿಣಿ ಮತ್ತು ವಾಸವಿ ಮಹಿಳಾ ಭಜನಾ ಮಂಡಳಿ ಅಧ್ಯಕ್ಷರಾದ ಮಂಜುಳಾ ದಮೂರು, ಮಹಿಳಾ ಮಂಡಳಿಯ ಸದಸ್ಯರು ಮತ್ತು ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. Sharanappa Gangavathi, NKST4 news bureau, Koppal.
ರಾಯರ ಆಶೀರ್ವಾದದಿಂದ, ಗುರುರಾಯರ ಆಶೀರ್ವಾದದಿಂದ ನಮ್ಮ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಮೂರನೇ ವರ್ಷದ ಪಾದಯಾತ್ರೆ. ಈ ಪಾದಯಾತ್ರೆ ಎಲ್ಲರನ್ನ ನೋಡಿ, ಈ ಪಾದಯಾತ್ರೆ ಎಲ್ಲರೂ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬರಲಂತ ನಮ್ಮ ಒಂದು ಅನಿಸಿಕೆ. ಯಾಕಂದರೆ ಈ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಯಾವುದೇ ಏನೇ ಕೆಲಸ ಕಾರ್ಯಕ್ರಮಗಳು ಮಾಡಿದರೆ ಆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಆಮೇಲೆ ಹಿರಿಯರ ಆಶೀರ್ವಾದ ಎಲ್ಲ ಇದೆ ಅಂಥೇಳಿ ಯಾವುದೇ ಅಡೆತಡೆಗಳು ಆಗ್ಲಾರ್ದಂಗೆ ಎಲ್ಲರೂ ನಕ್ಕಂತ ಹೋಗಿ ನಕ್ಕಂತ ಬರ್ಬೇಕಂಬುದು. ಆಮೇಲೆ ದೇವರ ಧ್ಯಾನ ಬಿಟ್ಟು ಮಂದಿದು ಮಾತಾಡೋದು ಬಿಡಬೇಕು. ಯಾವುದೇ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಂದ್ರೆ ಒಂದು ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕ ಎಲ್ಲರಿಗೂ ನಿಮ್ಮ ಆಸೆ ಏನಿದೆ ಈಡೇರಲಿ ಅಂತೇಳಿ ನನ್ನ ಒಂದು ಆಸೆ. ಹೀಗಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಕಾರಣ ಆ ತಾಯಿ, ಆ ಗುರುಗಳು, ಆಮೇಲೆ ನಿಮ್ಮೆಲ್ಲರ ಭಕ್ತಿ, ನಿಮ್ಮ ಭಕ್ತಿಯಿಂದನೇ ಈ ಒಂದು ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ. ಅದಕ್ಕಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಯಾರ್ದು ಮಾತಾಡಬಾರ್ದು, ದಯಮಾಡಿ ಏನೇ ಇರುವ ಲೆಕ್ಕ ಮಾತಾಡಬಾರ್ದು. ನಿಮ್ಮ ಭಕ್ತಿಲೇ ಪೂರ್ವಕವಾಗಿ ಹೋಗಿ ಭಕ್ತಿಲಿಂದ ಹೋಗಿ ಭಕ್ತಿಲಿಂದ ಬರ್ಬೇಕೆಂಬುದೇ ನನ್ನ ಆಸೆ. ನಿಮಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು.
ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇದು ಮೂರನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ. ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಮತ್ತು ವಿಶೇಷವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ವಿಶೇಷತೆ ಏನಂದ್ರೆ, ಮಂತ್ರಾಲಯ ಪಾದಯಾತ್ರೆಯವರೆಗೂ ಕೂಡ ಅಕ್ಕಿ ಪಾಕೆಟ್ ಹೊತ್ತುಕೊಂಡು ಆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರಿಗೆ ಸನ್ನಿಧಾನಕ್ಕೆ ಮುಟ್ಟಿಸ್ತಾರೆ.
ಅಕ್ಕಿ ಪ್ಯಾಕೆಟ್ ಮಂತ್ರಾಲಯ
ಅಂತ ಒಂದು ಸೌಭಾಗ್ಯ ನಮ್ಮ ಕನ್ನಿಕಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆ ಯಶಸ್ವಿ ರೂಪವಾಗಿ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಆ ದೇವಿ ಅನುಗ್ರಹ ಮಾಡಲಿ ಮತ್ತು ರಾಯರು ನಮಗೆ ಆಯುರಾರೋಗ್ಯ ಸಂಪತ್ತನ್ನು ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಹಾಗೂ ಪಾದಯಾತ್ರಾ ಸೇವಾಕರ್ತರಿಂದ ಕೂಡ ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಅದನ್ನು ದಯವಿಟ್ಟು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನು ಭಕ್ತಿಪೂರ್ವಕವಾಗಿ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಬೇಕಾಗಿದೆ. ಆ ಪಾದಯಾತ್ರೆಯನ್ನು ಯಶಸ್ವಿ ತರೋದು ನಿಮ್ಮೆಲ್ಲರ ಭಾಗ್ಯ. ನಿಮಗ ಆಯುರಾರೋಗ್ಯ, ಮನೋವಾಂಛಿತ ಫಲಸಿದ್ಧ್ಯರ್ಥ ಮನೋವಾಂಛಿತ ಫಲಸಿದ್ಧಿ ಆಗ್ತದ ಅಂತ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಗಳಾಗಿದ್ದೀರಿ. ಅಂತ ಒಂದು ದೇವಿಯ ಅನುಗ್ರಹದಿಂದ ನಾವೆಲ್ಲರೂ ಹೋಗೋಣ, ಪಾದಯಾತ್ರೆಯನ್ನ ಯಶಸ್ವಿ ರೂಪದಲ್ಲಿ ನಡೆಸೋಣ ಅಂತೇಳಿ. ಹರೇ ಶ್ರೀನಿವಾಸ. ತೊಂಡ್ಯಾಳ ಶರಣಪ್ಪ ಅಂತ ಹೇಳಿ ಅವರು ಪಾದಯಾತ್ರೆಯಲ್ಲಿ ಅವರಿಗೆ ಅನ್ಕೊಂಡಾರ. ಆ ಪಾದಯಾತ್ರೆಯಲ್ಲಿ ಈಗ ಅಕ್ಕಿ ಪಾಕೆಟ್ ಹೊತ್ಕೊಂಡು ಹೋಗಿ ಮಂತ್ರಾಲಯ ಮುಟ್ಟಿಸ್ತಾರೆ.
ಅವ್ರ ಗ್ರಾಮದಿಂದ
ಮಂತ್ರಾಲಯ ತೊಂಡ್ಯಾಳಿಂದನೇ ಪಾದಯಾತ್ರೆ ಮಾಡಿ ಅವ್ರ ಅಕ್ಕಿ ಪಾಕೆಟನ್ನ ಆ ಮಂತ್ರಾಲಯ ಸ್ವಾಮಿ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಅವರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ಇದೇ ರೀತಿ ಮಂತ್ರಾಲಯ ಪಾದಯಾತ್ರೆಯಲ್ಲಿ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ಕೊತೀನಿ.
ಹಂಗ ನಿಂತ್ಕೊಳ್ರಿ. ಏನು?